Sir, 4 ಗಂಟೆಯಲ್ಲಿ ಇಬ್ಬರು ಕುಡಿಯೋಕೆ ಬಂದರು. ಇಬ್ಬರು ಕುಡಿಯೋಕೆ ಬಂದಾಗ 1000 ಚಿಲ್ಲರೆ ಬಿಲ್ ಮಾಡಿದರು. ನಮ್ಮ ಸಪ್ಲೈಯರ್ ಹೋಗಿ ಬಿಲ್ ಕೇಳಿದ್ದಾನೆ. ಬಿಲ್ ಕೇಳಿದಾಗ, ಏ ಬಿಲ್ ಕೊಡಲ್ಲ ನಾನು ಅಂತ ಹೇಳಿ ಬಾಟ್ಲೆಲ್ಲ ಒಡೆದು, ಕರ್ಸು ನಿಮ್ಮ ಯಜಮಾನನ ಕ್ಯಾಶನ್ನು ಕರ್ಸು ಅಂತ ಹೇಳಿದ್ದಾನೆ. ಸಪ್ಲೈಯರ್ ಬಂದು ನನಗೆ ಹೇಳಿದಾಗ ನಾನು ಹೋಗಿ ಕೇಳಿದ್ರೆ, ಏ ನಾನು ಬಿಲ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಕತ್ತಲು ಪಟ್ಟು ಹಿಡ್ಕೊಂಡು ಹೊಡೆದ. ಹೊಡೆದಾಗ ನಾನು ಸಮಾಧಾನ ಮಾಡಿ ಅವ್ರನ್ನ ಕಳಿಸ್ದೆ. ಕಳಿಸ್ದಾಗ ತಿರ್ಗಾ ಯಾರು ಎಕ್ಸ್ ಆರ್ಮಿ ಗೋವಿಂದಪ್ಪ ಅಂತಂತೆ, ಅವರೊಬ್ಬರ ಹೆಸರು ಮಾತ್ರ ಗೊತ್ತು. ಮೂರಂಡಳ್ಳಿಯವರಂತೆ, ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ. ಬಂದು ಏಕಾಏಕಿ ಲಾಂಗಿಯಲ್ಲಿ ತಲೆಗೆ ಹೊಡೆದ್ರು. ತಲೆಗೆ ಹೊಡೆದಾಗ ಕೈ ಕೊಟ್ಟೆ ನಾನು, ಕೈಗೂ ಏಟು ಬೀಳ್ತು. ಆಮೇಲೆ ಇನ್ನೊಬ್ಬ ಬಂದು ಲಾಂಗ್ ಎತ್ಕೊಂಡು ಹೊಡೆಯೋಕ್ಕೆ ಬಂದ. ಆವಾಗ ಕಾಲು ಕೊಟ್ಟೆ, ಕಾಲಿಗೆ ಏಟಾಯಿತು. ಇಷ್ಟು ನಡೀತು ಸರ್ ಬಾರಲ್ಲಿ. ಬಿಲ್ ಕೊಡಲ್ಲ ನಾವು, ಏನು ಬೇಕಾದ್ರೂ ಮಾಡ್ಕೊಳ್ರಿ, ನಮ್ಮನ್ನೇನಾರ ಬಿಲ್ ಕೇಳಿದ್ರೆ ನಿಮ್ಮನ್ನೆಲ್ಲ ಬಾರು ನೀವೆಲ್ಲ ಎಲ್ಲ ಮಾಡಾಕ್ತೀವಿ, ಒಡ್ ಸಾಯ್ಸಾಕ್ತೀವಿ ಅಂತ ಫಸ್ಟೇ ಹೇಳಿದರು. ಹೇಳಾದ್ಮೇಲೆ ಯಾರನ್ನ ಕರ್ಸಿ ಈ ಥರ ಮಾಡಿದ್ದಾರೆ ಸರ್. ನಾವು 4ರಿಂದ 5 ಜನ ಇದ್ದರು ಸರ್. ಆಮೇಲೆ ನಂಗೆ ಏಟಾದರೂ ಬಂದು ಹೊಡೆದ್ರು. ಎಷ್ಟು ಜನ ಹೊಡೆದ್ರು ಏನಂತ ನಂಗೆ ಗೊತ್ತಾಗಿಲ್ಲ. ನನಗೆ ಗೊತ್ತಿರೋದು 4 ಜನ ನನಗೆ ಗೊತ್ತಿರೋ ಸರ್. ನಾನೀಗ ಜೈಲ್ಗೆ ಹೋಗಿ ಬಂದಿದ್ದೀನಿ, ತಿರ್ಗಾ ಜೈಲ್ಗೆ ಹೋಗ್ತೀನಿ ನಾನು, ನಿನ್ನ ಸಾಯ್ಸಾಕ್ಬಿಟ್ಟು ಅಂತ ಹೇಳ್ಬಿಟ್ಟು. ಅವ್ರ ಹೆಸರು ಸುದೀಪ್ ಅಂತೆ, ಮೂರಂಡೇಳರಂತ ಅಲ್ಲಿ ಗಲಾಟೆ ಟೈಮಲ್ಲಿ ಹೇಳಿದ್ರು. ಈಗ ಜೈಲ್ಗೆ ಹೋಗಿ ಬಂದೀನಿ, ಇನ್ನೂ ಒಂದು ಸಲ ನಾನು ಜೈಲ್ಗೆ ಹೋಗ್ತೀನಿ, ನೀನು ಸಾಯಿಸ್ಬಿಟ್ಟೆ ಅಂತೇಳಿ ಲಾಂಗಲ್ಲಿ ಬಂದು ತಲೆಗೆ ಹೊಡೆದ್ರು ಸರ್. ನನಗೀಗ ತಲೆಯಲ್ಲಿ ಎಷ್ಟು ಸ್ಟಿಚಿಂಗ್ ಹಾಕೋರು ಅಂತ ಗೊತ್ತಿಲ್ಲ. ನನಗೆ ಅವಾಗ ಪ್ರಜ್ಞೆ ಇರಲಿಲ್ಲ, ಇವಾಗ ಪ್ರಜ್ಞೆ ಇದೆ. ಎಷ್ಟೇ ಹೊಲಿಗೆ ಹಾಕಿದ್ರು ಅಂತ ಗೊತ್ತಿಲ್ಲ. ಕಾಲಲ್ಲೆಲ್ಲ ಹೊಲಿಗೆ ಹಾಕಿದ್ದಾರೆ, ತಲೆಯಲ್ಲೆಲ್ಲ ಹೊಲಿಗೆ ಹಾಕಿದ್ದಾರೆ. ಎಲ್ಲ ಅವ್ರ ಮೇಲೆ FIR ಮಾಡ್ಬೇಕು ಸರ್. ಎಲ್ಲ ನಮಗೆ ರಕ್ಷಣೆ ಕೊಡಬೇಕು. ಜೈಲ್ಗೆ ಹೋಗಿ ಬಂದಿದ್ದೀನಿ, ನಿಮ್ಮ ಸಾಯಿಸ್ತಿ ಅಂತ ಹೇಳ್ಬಿಟ್ಟು ಲಾಂಗಲ್ಲಿ ಹೊಡೆದಿದ್ದು ಸರ್ ನಾವು.
ನಾವು ಬಿಡ್ಸಕ್ಕೆ ಹೋದ್ರೆ ನಿನ್ನ ಅಡ್ಡ ಬಂದ್ರೆ ನಿಂಗೂ ಹೊಡಿತೀನಿ ಅಂತ. ಗಡಾರಿ ಎಲ್ಲ ಕಿತ್ಕೊಂಡು
ಬಿಲ್ ಕೊಟ್ಟಿಲ್ಲ ಗಡಾರಿನ ಅದು.
ಅವ್ರ ಜೊತೆಲಿ ಯಾರೋ ಒಬ್ರು ಎಕ್ಸ್ ಆರ್ಮಿ ಮ್ಯಾನ್ ಬಂದಿದ್ದಂತೆ. ಅವರು ಫಸ್ಟ್ ಸ್ಟಾರ್ಟ್ ಮಾಡಿ ಪ್ರವೋಕ್ ಮಾಡೋದೇ ಅವ್ರು. ಇನ್ನೂ ಯಾರೋ ವೆಯ್ಟ್ ಮಾಡ್ತಾ ಇದ್ದಾರೆ, ಶುರು ಮಾಡ್ರಿ ಅಂತ. ಇನ್ನು ಆಮೇಲೆ ಅವ್ನು ಫೋನ್ ಮಾಡಿ ಕರ್ಸ್ಕೊಂಡು ವಾಮಿಟ್ ಮಾಡಿ ವಾಮಿಟ್.
ಬಿಲ್ ಕೊಡಬೇಕು ಅನ್ನೋ ಒಂದೇ ಕಾರಣಕ್ಕೆ. Right leg, right, left.
ಹೋಗೋ.
ಇವನೇ ಜಾಸ್ತಿ ಇವನೇ ಮಿಲ್ಟ್ರಿ ಇವನಿಂದ ಮಾಡಿದ್ದಾನೆ.
ಇರೋ ನೀನು ಹೋಗೋ. ಏಯ್ ನಡಿ ಲೈ. ಏಯ್ ನೀನು ನಡೀರೋ. ಏಯ್
ಅಣ್ಣ, ಇವನಿಂದ ಆಗಿದ್ದಲ್ಲ.
ಆಮೇಲೆ ನೋಡ್ಕೊಂಡು ಬಿಡು. ನೀನು ನಡೀರೋ.
ಮಿಲ್ಟ್ರಿ ಅಂತ ಅವನು ಅವ್ನು ಸುಮ್ಮನೆ ಇದ್ರು.
ಯಾಕಪ್ಪ? ನಡಿ ನಡಿ, ಆಮೇಲೆ. ಸುಮ್ಮನೆ ನಡಿಯೋ. ನಡಿಯೋ.
ನೀನು ಹೋಗು.
ಇರ್ಲಿ, ಇಂಥ ಮಕ್ಕಳು ಸಾಕಿದೆಯಲ್ಲ, ನಿನಗಿದೆ ಮನೆ ಮನೆ.